ಸ್ನೇಹಿತರೆ ಹಾಗೂ ಎಸ್ ಎಸ್ ಎಲ್ ಸಿಯ ಎಲ್ಲ ಮತ್ತು ವಿದ್ಯಾರ್ಥಿಗಳಿಗೆ ಆರ್ ಕೆ ಕ್ಲಾಸ್ಗೆ ಸ್ವಾಗತ. ಈ ತರಗತಿಯಲ್ಲಿ ಎಸ್ ಎಸ್ ಎಲ್ ಸಿಯ ವಿಜ್ಞಾನ ವಿಷಯಕ್ಕೆ ಸಂಬಂಧಿಸಿದಂತೆ ಸನ್ ಎರಡು ಸಾವಿರದ ಇಪ್ಪತ್ತೈದು ಮತ್ತು ಇಪ್ಪತ್ತಾರನೆಯ ಸಾಲಿನಲ್ಲಿ ರಾಸಾಯನಿಕ ಕ್ರಿಯೆಗಳು ಮತ್ತು ಸಮೀಕರಣ ಘಟಕಕ್ಕೆ ಸಂಬಂಧಿಸಿದಂತೆ ವಾರ್ಷಿಕ ಪರೀಕ್ಷೆಯ ನೀಲನಕ್ಷೆಯನ್ನು ಆಧರಿಸಿ ಯಾವ ರೀತಿ ಈ ಘಟಕಕ್ಕೆ ಸಂಬಂಧಿಸಿದಂತೆ ಪ್ರಶ್ನೆಯನ್ನು ಕೇಳ್ತಾರೆ ಅನ್ನೋದನ್ನು ಪ್ರಶ್ನಾಕೋಟಿಯನ್ನು ಚರ್ಚೆ ಮಾಡೋಣ. ಸ್ನೇಹಿತರೆ, ಇದುವರೆಗೆ ತಾವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಾನು ಮಾಡಿರ್ತಕ್ಕಂಥ ಎಲ್ಲ ಘಟಕ ವಿಡಿಯೋವನ್ನು ತಾವು ವೀಕ್ಷಣೆ ಮಾಡಬೇಕಾದ್ರೆ ತಪ್ಪದೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಒತ್ತಿ. ನಿಮಗೆ ನೋಟಿಫಿಕೇಶನ್ ಆಗೋದ್ರ ಮೂಲಕ ಎಲ್ಲ ಘಟಕಗಳು ವಿಡಿಯೋಗಳು ತರ್ತಕ್ಕಂಥದ್ದು. ಈಗ ಈ ವಿಡಿಯೋ ಕನ್ನಡ ಮತ್ತು ಇಂಗ್ಲೀಷ್ ಮಾಧ್ಯಮದಲ್ಲಿ ಓದ್ತಕ್ಕಂಥ ಎರಡು ಮಾಧ್ಯಮದ ವಿದ್ಯಾರ್ಥಿಗಳಿಗೆ ಉಪಯುಕ್ತ ಆಗಿರ್ತಕ್ಕಂಥದ್ದು. ಈಗ ರಾಸಾಯನಿಕ ಕ್ರಿಯೆಗಳು ಮತ್ತು ಸಮೀಕರಣ ಘಟಕಕ್ಕೆ ಸಂಬಂಧಿಸಿದಂತೆ ಒಟ್ಟಾರೆಯಾಗಿರ್ತಕ್ಕಂಥ ಅಂಕಗಳು ಎಷ್ಟಂದ್ರೆ ನಾಲ್ಕು ಅಂಕಗಳ ಪ್ರಶ್ನೆ ಕೇಳ್ತಾರು. ಅಂದ್ರೆ ಅನ್ನೋದನ್ನ ಒಂದೊಂದಾಗಿ ಚರ್ಚೆ ಮಾಡೋಣ. Chapter number one, chemical reactions and equations. ರಾಸಾಯನಿಕ ಕ್ರಿಯೆಗಳು ಮತ್ತು ಸಮೀಕರಣ ಘಟಕಕ್ಕೆ ಸಂಬಂಧಿಸಿರ್ತಕ್ಕಂಥ ಒಟ್ಟು ಅಂಕಗಳು ನಾಲ್ಕು ಅಂಕಗಳು. ಅಂದ್ರೆ ಇಲ್ಲಿ ಕೇಳ್ತಕ್ಕಂಥ ಪ್ರಶ್ನೆಗಳು ಅಂದಾಗ ಎರಡು ಪ್ರಶ್ನೆಗಳು ಇರ್ತವೆ. ಒಂದು ಒಂದು ಅಂಕದ ಒಂದು ಪ್ರಶ್ನೆ, ಮೂರು ಅಂಕದ ಒಂದು ಪ್ರಶ್ನೆ, ಒಂದು ಅಂಕದ ಒಂದು ಪ್ರಶ್ನೆ, ಮೂರು ಅಂಕದ ಒಂದು ಪ್ರಶ್ನೆ ಇರ್ತಕ್ಕಂಥ. ಹಾಗಾದ್ರೆ ಯಾವ್ಯಾವ ಟಾಪಿಕ್ ಮೇಲೆ ಒಂದು ಅಂಕದ ಪ್ರಶ್ನೆಗಳನ್ನ ಮತ್ತು ಮೂರು ಅಂಕದ ಪ್ರಶ್ನೆಗಳನ್ನ ಕೇಳ್ತಾರೋ ಅನ್ನೋದನ್ನ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ವಿದ್ಯಾರ್ಥಿಗಳು ಇವುಗಳನ್ನ ರೂಢಿ ಮಾಡ್ಕೊಳ್ಬೇಕು. ಒಂದು, ರಾಸಾಯನಿಕ ಕ್ರಿಯೆಯನ್ನ ಜರುಗಿದೆ ಎಂಬುದನ್ನು ನಿರ್ಧರಿಸ್ತಕ್ಕಂಥ ಸಹಾಯಕ ಮಾಡ್ತಕ್ಕಂಥ ವಿಶೇಷ ಅಂಶಗಳ ಬಗ್ಗೆ ಚರ್ಚೆ ಮಾಡಬೇಕು. ಅಂದ್ರೆ factors that helps to decide the decide a chemical reaction has taken place, ಈ ಟಾಪಿಕ್ ಅನುಗುಣವಾಗಿ ಚರ್ಚೆ ಮಾಡಬೇಕು. Second, type of chemical chemical reactions ಅಂದ್ರೆ ರಾಸಾಯನಿಕ ಕ್ರಿಯೆ ವಿಧಗಳು. ವಿದ್ಯಾರ್ಥಿಗಳು ಏನ್ ಮಾಡ್ಕೊಂಡು ಸೂಚನೆ ಏನಂದ್ರೆ ವಿದ್ಯಾರ್ಥಿಯು ಈ ಕ್ರಿಯೆ ವಿಧಗಳನ್ನು ಗುರುತಿಸ್ತಕ್ಕಂಥ ಮತ್ತು ಹೆಸರಿಸುವ ಸಾಮರ್ಥ್ಯವನ್ನು ಗಳಿಸಬೇಕಾಗ್ತದ. ಅದು ರಾಸಾಯನಿಕ ಸಂಯೋಗ ಕ್ರಿಯೆ ಇರ್ಬೋದು, ಕಾಂಬಿನೇಷನ್ ರಿಯಾಕ್ಷನ್ ಇರ್ಬೋದು, ರಾಸಾಯನಿಕ ಸ್ಥಾನಪಲ್ಲಟ ಕ್ರಿಯೆ ಇರ್ಬೋದು, ಡಿಸ್ಪ್ಲೇಸ್ಮೆಂಟ್ ರಿಯಾಕ್ಷನ್ ಇರ್ಬೋದು, ರಾಸಾಯನಿಕ ವಿಭಜನೆ ಕ್ರಿಯೆ ಇರ್ಬೋದು, ಡಿಕಾಂಪೋಸಿಷನ್ ರಿಯಾಕ್ಷನ್ ಇರ್ಬೋದು, ದ್ವಿಸ್ಥಾನಪಲ್ಲಟ ಕ್ರಿಯೆ ಇರ್ಬೋದು, ಡಬಲ್ ಡಿಸ್ಪ್ಲೇಸ್ಮೆಂಟ್ ರಿಯಾಕ್ಷನ್ ಇರ್ಬೋದು, ರೆಡಾಕ್ಸ್ ಕ್ರಿಯೆ ಇರ್ಬೋದು, ಉತ್ಕರ್ಷಣ ಕ್ರಿಯೆ ಇರ್ಬೋದು, ಅಪಕರ್ಷಣ ಕ್ರಿಯೆ ಇರ್ಬೋದು, ಕಮಟುವಿಕೆ ಇರ್ಬೋದು. ಇನ್ನು ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು ಏನಪ್ಪಾ ಅಂದ್ರೆ ರಾಸಾಯನಿಕ ಸಮೀಕರಣವನ್ನ ಸರಿದೂಗಿಸೋದು, ಬ್ಯಾಲೆನ್ಸಿಂಗ್ the chemical reaction. ಇನ್ನು ನಾಲ್ಕನೇದು, any two differences between exothermic and endothermic reactions. ಬಹಿರುಷ್ಣಕ ಮತ್ತು ಅಂತರುಷ್ಣಕ ಕ್ರಿಯೆಗಳ ನಡುವೆ ಇರ್ತಕ್ಕಂಥ ವ್ಯತ್ಯಾಸಗಳನ್ನ ವಿದ್ಯಾರ್ಥಿಗಳು ಟೇಬಲ್ ಹಾಕಿ ರೂಢಿ ಮಾಡಿಕೊಳ್ಳಬೇಕಾಗ್ತದ. ಅದರ ಅಂತರ ಎರಡರ ನಡುವೆ ಏನು ವ್ಯತ್ಯಾಸ, ಉತ್ಕರ್ಷಣ ಮತ್ತು ಅಪಕರ್ಷಣ ಕ್ರಿಯೆಗಳ ನಡುವೆ ಏನು ವ್ಯತ್ಯಾಸ ಅದ ನೋಡ್ಕೋಬೇಕು. ಬಹಿರುಷ್ಣಕ ಮತ್ತು ಅಂತರುಷ್ಣಕ ಕ್ರಿಯೆಗಳು, ಅದಕ್ಕೆ difference between oxidation and reduction ನಡುವೆ ವ್ಯತ್ಯಾಸ, difference between exothermic and endothermic reaction ನಡುವೆ ವ್ಯತ್ಯಾಸಗಳನ್ನ ವಿದ್ಯಾರ್ಥಿಗಳು ನೋಡ್ಕೊಳ್ಬೇಕು. ಇನ್ನು identify oxidised and reduced reactant with the help of following chemical reactions. ಇಲ್ಲಿ ಎರಡು ಸಮೀಕರಣ ಕೊಟ್ಟಿದ್ದಾರೆ, ಅದರಲ್ಲಿ ಉತ್ಕರ್ಷಿಸಲ್ಪಟ್ಟ ಮತ್ತು ಅಪಕರ್ಷಿಸಲ್ಪಟ್ಟ ಪ್ರತಿವರ್ತಕಗಳನ್ನ ಹೆಸರಿಸಬೇಕಾಗ್ತದೆ.
Identify the water soluble and water insoluble salts formed and ions responsible for the formation of precipitate in displacement reactions. Example, reaction between sodium sulfate and barium chloride. ಅಂದ್ರೆ ವಿದ್ಯಾರ್ಥಿ ಏನ್ ಮಾಡ್ಬೇಕು, ದ್ವಿಸ್ಥಾನಪಲ್ಲಟ ಕ್ರಿಯೆಗಳಲ್ಲಿ ಉತ್ಪತ್ತಿ ಆಗ್ತಕ್ಕಂಥ ಉತ್ಪತ್ತಿ ಆಗುವ ಜಲ ವಿಲೀನವಾಗುವ ಮತ್ತು ಜಲ ವಿಲೀನವಾಗಿರ್ ವಾಗದೇ ಇರ್ತಕ್ಕಂಥ ಲವಣಗಳ ಬಗ್ಗೆ, ಆಮೇಲೆ ಪ್ರಕ್ಷೇಪಣವನ್ನು ಉಂಟು ಮಾಡ್ತಕ್ಕಂಥ ಕಾರಣವಾಗಿರ್ತಕ್ಕಂಥ ಅಯಾನುಗಳ ಬಗ್ಗೆ, ಉದಾಹರಣೆಗೆ ಸೋಡಿಯಂ ಸಲ್ಫೇಟ್ ಮತ್ತು ಬೇರಿಯಂ ಕ್ಲೋರೈಡ್ ನಡುವೆ ಇರ್ತಕ್ಕಂಥ ದ್ವಿಸ್ಥಾನಪಲ್ಲಟ ಕ್ರಿಯೆಯನ್ನು ಕೊಡ್ಬೋದು. ಇವುಗಳ ಬಗ್ಗೆ ವಿದ್ಯಾರ್ಥಿಗಳು ನೋಡಿಕೊಳ್ಬೇಕಾಗ್ತದೆ. ಇನ್ನು ಎಂಟನೇ ಪ್ರಶ್ನೆ, Naming the product formed when the solutions of lead nitrate and potassium iodide reacts with each other. Writing a balanced chemical equations with naming the products produced in the reaction and also identify the type of this reaction. ಸೀಸದ ನೈಟ್ರೇಟ್ ಮತ್ತು ಪೊಟ್ಯಾಸಿಯಂ ಅಯೋಡೈಡ್ ದ್ರಾವಣಗಳು ಪರಸ್ಪರ ವರ್ತಿಸಿದಾಗ ಉಂಟಾಗ್ತಕ್ಕಂಥ ಉತ್ಪನ್ನಗಳನ್ನ ಹೆಸರಿಸುವುದು. ಈ ಕ್ರಿಯೆಯಲ್ಲಿ ಉಂಟಾಗ್ತಕ್ಕಂಥ ಉತ್ಪನ್ನಗಳನ್ನ ಹೆಸರಿಸುವ ಜೊತೆಗೆ ಸರಿದೂಗಿಸಿದ ರಾಸಾಯನಿಕ ಸಮೀಕರಣವನ್ನ ಬರೆಯುವುದು ಹಾಗೂ ಈ ರಾಸಾಯನಿಕ ಕ್ರಿಯೆಯ ವಿಧವನ್ನ ಗುರುತಿಸುವುದು. ಇನ್ನು ಒಂಬತ್ತನೇ ಪ್ರಶ್ನೆ, Drawing the diagram the show the electrolysis of water. ನೀರಿನ ವಿದ್ಯುತ್ ವಿಭಜನೆ ತೋರಿಸ್ತಕ್ಕಂಥ ಚಿತ್ರವನ್ನು ಬರೆಯೋದು, ಭಾಗವನ್ನು ಗುರುತಿಸಿ. ಇದು ಬಹಳಷ್ಟು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಚಿತ್ರ, ವಿದ್ಯಾರ್ಥಿಗಳು ಇದನ್ನ ರೂಢಿ ಮಾಡಿಕೊಳ್ಬೇಕಾಗ್ತದ. ಹತ್ತನೇ ಪ್ರಶ್ನೆ, Reason of for flushing nitrogen gas into chips packets. Chips ಪೊಟ್ಟಣದಲ್ಲಿ ನೈಟ್ರೋಜನ್ ಅನಿಲವನ್ನ ಹಾಯಿಸಲು ಪ್ರಮುಖ ಕಾರಣ ಏನ? ಇನ್ನು ಹನ್ನೊಂದನೇದು, Method of prevent rancidity of fried food or methods to avoid the oxidation of fried food. Any two methods. ಕರಿದ ಆಹಾರ ಪದಾರ್ಥಗಳು ಉತ್ಕರ್ಷಣೆ ಅಥವಾ ಕರಿದ ಆಹಾರ ಪದಾರ್ಥ ಕಮಟುಕಿಗೆ ತಡೆಗಟ್ಟತಕ್ಕಂಥ ವಿಧಾನಗಳು ಯಾವುದಾದ್ರೂ ಎರಡು ವಿಧಾನಗಳನ್ನು ವಿದ್ಯಾರ್ಥಿಗಳು ರೂಢಿಕೊಳ್ಳ ರೂಢಿ ಮಾಡಿಕೊಳ್ಳ್ರಿ. ಇಷ್ಟು ಈ ಘಟಕಕ್ಕೆ ಸಂಬಂಧಿಸಿದಂತೆ ಇರ್ತಕ್ಕಂಥ ಒಟ್ಟು ಹನ್ನೊಂದು ರೀತಿ ಹನ್ನೊಂದು ಪ್ರಶ್ನೆಗಳದಾವು. ಈ ಹನ್ನೊಂದು ಪ್ರಶ್ನೆಗಳನ್ನು ವಿದ್ಯಾರ್ಥಿಗಳು ರೂಢಿ ಮಾಡಿಕೊಂಡಿದ್ದೆ ಆದ್ರೆ ನೀವು ಈ ಘಟಕಕ್ಕೆ ಸಂಬಂಧಿಸಿದ ನಾಲ್ಕು ಅಂಕವನ್ನು ಪಡಿಬಹುದು. ಒಂದು ಅಂಕದ ಒಂದು ಪ್ರಶ್ನೆ ಇರ್ತಕ್ಕಂಥದ್ದು, ಮೂರು ಅಂಕದ ಒಂದು ಪ್ರಶ್ನೆ ಇರ್ತಕ್ಕಂಥದ್ದು. ಆ ಬೇಸಿಸ್ ಮೇಲೆ ವಿದ್ಯಾರ್ಥಿಗಳು ಅಧ್ಯಯನ ಮಾಡಿದ್ದೆ ಆದ್ರೆ ನೀವು ಸುಲಭವಾಗಿ ನಾಲ್ಕು ಅಂಕವನ್ನು ಗಳಿಸಬಹುದು. ಇನ್ನು ಮುಂದಿನ ಘಟಕಕ್ಕೆ ಸಂಬಂಧಿಸಿದಂತೆ ಯಾವ ರೀತಿ ಪ್ರಶ್ನೆ ವಾರ್ಷಿಕ ಪರೀಕ್ಷೆ ಪ್ರಶ್ನೆಗಳನ್ನ ಕೇಳ್ತಾರೋ, ಒಂದು ಅಂಕದ ಪ್ರಶ್ನೆ ಎಷ್ಟು, ಎರಡು ಅಂಕದ, ಮೂರು ಅಂಕದ, ನಾಲ್ಕು ಅಂಕದ ಪ್ರಶ್ನೆ ಎಷ್ಟು ಅನ್ನೋದನ್ನ ಮುಂದಿನ ವಿಡಿಯೋದಲ್ಲಿ ಚರ್ಚೆ ಮಾಡೋಣ. Thank you to one and all.